ಸ್ಟಾಕ್ ಆದಮೇಲೆ ಚಾಲು ಮಾಡ್ತೀರೇನು ರೀ? ಅಯ್ಯೋ, ಹ್ಞೂ. ಒಂದು ಕುರ್ಚಿಗೆ ಇದ್ರೆ ಕೊಡ್ಬೇಕಾ ಇಲ್ಲಿ? ನಾನು ಒಟ್ಟು ಬಡಿತೀನಿ. ಕುರ್ಚಿಗೆ ಐತೆನ? ಕುರ್ಚಿಗೆ ಕುರ್ಚಿಗೆ ಕಾಬಡಿ.
ಐತ್ರಿ.
ಹಾಂ, ಅಲ್ಲ ಅಲ್ಲ ಅಲ್ಲ.
ಬರ್ಲಿ ಬಿಡ್ರಿ, ಅವ್ನು ಸಾಲ್ಯಾಗ ನಿಂತ್ರ ಅವ್ನ ನಂಬರ್ ಕರೆನ್ಸಿ ಇಲ್ಲ ಅಂತ್ರಿ. ಹೊಳ್ ಬೇಕಾರೆ ಬೈಕ್ ತೊಗೊಂಡ್ ಹೋಗ್ಕಾನ್ರಿ.
ಎಲ್ಲ.
ನಮ್ದು ಬೈಕ್ ತೊಗೊಂಡ್ ತೊಗೊಂಡ್ ಮಾಡ್ತಾನೆ. ಅವ್ನ ಕಡೆ ಕರೆನ್ಸಿ ಇಲ್ಲ. ಮತ್ತೆ ಸಲಿ ಮುಂದೆ ಬಂದಂತ ಸ್ವಲ್ಪ ಅವಸರ ಮಾಡ್ರಿ.
ಹ್ಞೂ ಹ್ಞೂ ಬಾ ಜಲ್ದಿ ಜಲ್ದಿ ಅಭಿ.
ಆಕಿ ಮುಂದ್ ಮಾತಾಡ ನೀನು. ಆಕಿ ಮುಂದ್ ಒಂದ್ ಹಿಂಗ ಮಾಡಿ ಮಾತಾಡ್ಬೇಕನ್ನ ಬೇಕು ನೋಡ.
सलीमा मैना हाँ तरह के चलता कि नहीं? बहुत देर होता क्या कि
ಮಾರಂತ ಇರ್ಬೇಕು.
ಮಾರಂದೆ ಅಲ್ಲ.
ನನ್ಗೇನ್ ಹೇಳಿಲ್ಲ ಆಕೆ, ಫೋನ್ ಹಚ್ಚಿಲ್ಲ, ಏನು ಹಚ್ಚಿಲ್ಲ.
ಬಡಿಗೆ
ನಾ ಏನ್ ತಲೆ ಕೆಡ್ಸ್ಕೊಂಡ್ ಹ್ಞೂ, ಆರಾಮದೇನಿ
ಕುರ್ಚಿಗಿಲ್ಲ ಇನ್ನೊಂದು ಕುರ್ಚಿಗಿದ್ರ ಕುರ್ಚಿಗಿ ಕುರ್ಚಿಗಿ.
ಹ್ಞೂ ರೀ. ಹೌದೇನ?
ಓಹೋ ನೋಡಲ್ಲ. ಓಹೋ ಹೋ.
ಹ್ಞೂ, ನಾನು ಒಮ್ಮೆ ಮಿಸ್ ಕಾಲ್ ಮಾಡಿದ್ದೆ. ಮತ್ತೆ ನಿಮ್ಮ ಅತ್ತೆಯಾರ ಏನಾರ ನಿಮ್ಮ ಮನ್ಯಾಗ ಇರ್ತೈತೆ ಅಂದಿದ್ರಲ್ಲ, ಅದಕ್ಕೆ ನಾಷ್ಟ ಕಟ್ ಮಾಡಿಟ್ನೆ.
ಅಯ್ಯೋ, ಅವ್ರಿಗೆ ಆಮೇಲೆ ಮಾತಾಡಂತ ಹೇಳ್ರಿ.
ಹಾಂ
ರಾತ್ರಿ ಮಾತಾಡೋದು ಬೆಳತನಕ ಅಕ್ಕಾರ.
ಹಾಂ ಹಾಂ ಆಯ್ತಾ.
ಹಾಂ, ರಾತ್ರಿ ಒಂದು ದಿವ್ಸ ಫುಲ್ಲ ಮಾತಾಡ್ರಿ ಅಂತ. ಯಾರು ರೀ ಅವರು?
ಯವ್ವ, ನಾವಲ್ಲ ಕೇಳಿಸ್ತೀನಿ.
ಯಾರು
ನಮ್ಮ ಮನ್ಯಾಗ ನನ್ನ ಹೆಣ್ಣು ಮಗಳು.
ಯಾರು ರೀ? ಹಾಂ ಹಾಂ. ಇದು ಉತ್ತರ ಕರ್ನಾಟಕದ ಕಲ್ಲಾಪುರ ಅನ್ನುವಂಥ ಊರಿನೊಳಗೆ ರೀ ರಾಶಿ ಮಾಡಾಕುಂತೀವಿ ನಾವು, ಗೋಧಿ ರಾಶಿ.
ಫೋನ್ ಮಡ್ಕಟ್ನಾಗ ಇಟ್ಕೊಂಡೆ, ಕಿಸೆದಾಗ ಐತಿ. ಕುಡ್ಗೋಲು ಕುಡ್ಗೋಲು ಅದಾವ. ಅದ್ರ ಹಿರಿತನ ಕೊಟ್ಟೇವೆ ಸೈ ಎಲ್ಲಿ ಇಟ್ಟೈತನ?
ನೀವು ಹೋದಿರಿ. ಹಾಂ ಹಾಂ ಹಾಂ. ಇಷ್ಟು ಮುಗಿಬೇಕು ನೋಡ್ರಿ ಇನ್ನು ಇದು.
ಇಲ್ಲಿ ಚಲೋ ಐತೈತಿ, ಇಡು ಇಡ್ರಿ ಇದು ಅಕ್ಕಾರ. ಇಲ್ಲಿದ ಮಣ್ಣು ಇಲ್ಲಾರ್ದೈತಿ ನೋಡಿ, ಇಲ್ಲಿದ ಮಣ್ಣು ಇರ್ಲಾರ್ದೈತಿ ನೋಡಿ ಇಲ್ಲಿ. ಇಲ್ಲ ನಾನು ಇಲ್ಲಿ ತೊಗೊಂಡು ಹೋಗ್ರಿ, ಮಣ್ಣು ಇಲ್ಲಾರ್ದು. ಇದನ್ನ ತೊಗೊಬರ್ರಿ ಇದು.
ಹೋಗ್ತೀನಿ ಸರಿ.
ಹಾಂ, ಇಲ್ಲ ಇದು ಚಲೋನ ಐತೆ, ಇದು ಜಾಡ್ಸೋ ಅವಶ್ಯಕತೆ ಇಲ್ಲ ಇದು.
ಅವಿಲ್ಲ.
ಇಲ್ಲ ಅದಕ್ಕೆ ಇದನ್ನ ತೋರಿ. ಇದು ಬಂದಷ್ಟು ಬರಲಿ ತಗೋರಿ, ಮತ್ತೆ ಏನು ಮಾಡೋದು ಮಣ್ಣು?
ಮತ್ತೆ ನಾವಾರ ಮಾಡಿದ್ವಿ.
ಹ್ಞೂ, ಇನ್ನೂ ಇಷ್ಟು ಕರಗಬೇಕಲ್ಲ ಇದು.
ರಾತ್ರಿ ಇದಕ್ಕೆ ಹೋಯ್ತಾರಂತ ಅಂಗಡಿಗೆ ಮಾರು ರೊಕ್ಕ ತಗೊಂಡ್ ಹೋಗೋದು. ಹ್ಮ್ ಒಲ್ಲೆ ಅಂತಿದ್ದಾರ.
ಇವ್ನು ಒಯ್ ಬರಕರಿ ಇವ್ನು. ಇವು ಚಲೋ ಅದಾವ ನೋಡಿ ಇವು. ಇವೇನು ಜಾಡ್ಸೋದು ಬೇಡ.
ತಡ್ರಿ ಒಂದೊಂದು ಇದನ್ನ ಮಾಡು.
ಹ್ಞೂ ಹ್ಞೂ ಹಂಗೆ ಒಯ್ರಿ, ಏನು ಜಾಡ್ಸೋ ಅವಶ್ಯಕತೆ ಇಲ್ಲ ಎಲ್ಲ.
ಏ ಆರಾಮಾಗಿ ಹೋಗ್ತಾ ಅಂತ
ತಗೋರಿ.
ರೇಟ್ ಕಡಿಮೆ ಮಾಡ್ತಾರ್ರಿ ಅದಕ್ಕೆ.
ಹ್ಞೂ.
ಈಗ ಅದ ಅಂಗಡಿ ಯಾರನ್ನು ಮತ್ತ ಹ್ಞೂ ರೀ, ಹುಡುಗಲ್ಲ ಇಲ್ಲಿ ಒಗದಿರ್ತಾರ.
ರೇಟ್ ಕಡಿಮೆ ಮಾಡ್ತಾರ್ರಿ ಅದಕ್ಕೆ.
ಎಲ್ಲ ಗೊತ್ತಿಲ್ಲ ನೋಡ್ರಿ.
ಇದ್ರಾಗ ಏನು ಭಾಳ ಇಲ್ಲ ಹೇಳ್ರಿ ಚಾಚಿ. ಇಲ್ಲಿ ಆಚೆ ಕಡೆ ಐತಿ ಬರ್ರಿ, ಇದು ಬಿಡ್ರಿ, ಇದು ಇದ್ರಾಗ ಏನಿಲ್ಲ ಬಿಡ್ರಿ.
ಇಲ್ಲ ಸರ್, ಜಾಡ್ಸ್ಕೊಳ್ಳಿ.
ತಗರಿ
ಅಲ್ಲ, ಇಲ್ಲೇ ಇಲ್ಲ ಇದ್ರಾಗ.
ಇದ ಸುಳ್ಳಿ ಸುತ್ತಿದ್ರಿ ಬಿಸನ್ಯಾಗ, ಇದ ಸುಳ್ಳಿ ಸುತ್ತಿದ್ದ, ಇದ ಹಸಿ ಇದ್ದಿದ್ದ.
ಹೌದಾ?
ಹ್ಞೂನ್ರಿ.
ಮೊನ್ನೆ ಐತೆ ಇದ್ರಾಗ?
ಹಾ,
ಕಾಣವಲ್ದಲ್ಲ.
ಇದು ಮಿಷನ್ ಆಡ್ತಾರ ಮಾಡಿದ್ದ ಇದ ಹುಲ್ಲು ರೀ.
ಹೌದೇ? ಅಲ್ಲ, ನನಗೆ ಕಾಣವಲ್ದಲ್ಲಂತ.
ಕಾಣುದಿಲ್ರಿ ಅದು.
ಹ್ಞೂ, ಮಜಾ ಮಾಡ.
ಅದು ಮಜಾ ಮಾಡ್ತತ್ರಿ ಅದು ಒಳಗ್ ಹೋಗಿ.
ಹ್ಞೂ,
ತೇರ.
ನೋಡಿ, ನೀವು ಕೆಲಸ ಮಾಡಿದ್ರಿ ಜಗತ್ತಿನ ಮಂದಿ ನೋಡಾಕ್ ಕುಂತಾರ ಗೊತ್ತಾ?
ಹಾ ನೋಡ್ರಿ, ಇಡೀ ಜಗತ್ತಿಗೆ
ಇಡೀ ಜಗತ್ತಿನ ಮಂದಿ ನೋಡತ್ತಾರ ಕರೇನು?
ಯವ್ವ, ಹಿಡಿಯಕಲ್ ಮಾಡ್ಯಾರ ಅವ್ರು. ನೋಡ ಹೌದು.
ಇಡೀ ಜಗತ್ತಿನ ಮಂದಿ ನೋಡತ್ತಾರ. ನಿಮ್ಮ ಸಂಬಂಧಿಕರು ಏನು ಹೇಳ್ತಿದ್ರಿ ಹೇಳ್ರಿ ಬೇಕಾರೆ, ಇಲ್ಲೇ ಫೋನ್ನಾಗ ಹೇಳ್ರಿ, ಅವ್ರು ಅವ್ರು ಕೇಳಿಸ್ಕೊಂತಾರ.
ಏನ್ ಹೇಳ್ರಿ?
ಆರಾಮದಿ ಅಲ್ವೇ ಎತ್ತಿ?
ಇಲ್ಲ.
ಅಲ್ಲ, ಆ ಊಟ ಆತಿಲ್ಲ ಎಲ್ಲ ಕೇಳೋದಿದ್ರಿ ಅವ್ರು ಇದ್ರಾಗ ಕೇಳ್ರಿ ಬೇಕಾರ, ಹೋಗಿ ಮುಟ್ತೈತೆ ಅವ್ರಿಗೆ.
ಸುತ್ತಿದ್ದಾಯ್ತು.
ಮೈನಾ ಲೈವ್ ಮೇ है देख मैं क्या ती बोलता क्या तुम्हारे दोस्तांको
ನೋಡಲ್ಲವ, ಇದನ್ನ ಜಾಡ್ಸೋ ಸಹಿತ ಎಲ್ಲ ಹೋತ್ ಈಗ.
ಅಂದ್ರಿ ಇಲ್ಲಿ ಸೀದಾ ಕೆಲಸ ಮಾಡೋದು ಅಲ್ಲಿ ಹೋಗಿರ್ತೈತ್ರಿ.
ಹ್ಮ್ ನೋಡ್ತಾರ.
ಎಲ್ಲಾರು ನೋಡ್ತಾರ, ಇಡೀ ಜಗತ್ತಿನ ಮಂದಿ, ಒಬ್ರಲ್ಲ, ಇಡೀ ಜಗತ್ತಿನ ಮಂದಿ. ಕರ್ನಾ ಬಾ ಇಂಡಿಯಾದ ಕರ್ನಾಟಕದ ಕಲ್ಲಾಪುರಿನ ಊರಿನ ಹೆಣ್ಣು ಮಕ್ಕಳಂತ ಹೇಳ್ರಿ ನೀವು.
ಹ್ಞೂ ಹ್ಮ್ ನೋಡಲ್ಲಿ.
ಹಾಂ,
ಯಾರು
ಏ ಫೋನ್ಯಾಗ
ನಮ್ಗೆ ಯಾರು ಇಲ್ಲ ಮಂದಿ.
ಯಾರು ಹಾಕಿಲ್ಲ.
ಈಗ ನಿಮ್ಮ ಇಡೀ ಜಗತ್ತಿನ ಮಂದಿ ನಿಮ್ಮ ಅಕ್ಕಾರ ನೋಡಿ, ನಿಮ್ಮ ಮಂದಿ ಅಕ್ಕಾರ ಈಗ ಎಲ್ಲಾರು ನೋಡ್ತಾರ.
ಹ್ಮ್ ಅವ್ರ ನಮ್ಮ ಮಂದಿ.
ಏ ಫೋನ್ಯಾಗ ಬಂದಿದ್ರಿ ನೀವು ಮೊನ್ನೆ ಅಂತಾರ ನೋಡು. ನೀವು ನೀವು ಹೌದೇನಲ್ಲ, ನಾವಲ್ಲವಾ ಅಂತ ಅಂದ್ಬಿಡ್ರಿ ನೀವು.
ನಮ್ಮ ಮನ್ಯಾಗ
ಕಟ್ ಯಾರು ನೀವು ನೋಡಿದ್ದು ಅಲ್ಲ ಅಂದ್ಬಿಡುದು.
ಹ್ಮ್ ಈ ಕಡೆ ನಾವ್ ಅಂದ್ಬಿಡುದು ಹೋಗಿರ್ತೈತೆ.
ಖುಷಿ ಆಕೈತೆ ಅಂದ್ರೆ ಹೌದು ಅನ್ನೋದಾ?
ಹ್ಮ್.
ತೊಂದ್ರೆ ಆಕೈತೆ ಅಲ್ವಾ ಅಲ್ವಾ ನಾವು ಯಾರನ
ಚಾಲ್ ಮಾಡ್ತೀರಾ? ಒಂದಿಬ್ರು ಇಲ್ಲಿ ನಿಂದ್ರಿ, ಒಂದಿಬ್ರು ಬಡಿತಾರ್ರಿ, ಒಂದಿಬ್ರು ತಂದ್ ಕೊಡ್ರಿ.
ನಮ್ಮನ್ನಾರ ಹೇಗೆ तू चालू करता का भैया?
ನೀವು ಭಾಳ ಸರಿಯಾಗಿರಲ್ಲ.
भैया तूच गाड़ी चालू करता,
ಏ ಓಕೆ.
मशीन चालू कर का?
ಏ ಹೇಳೋ ಮಿಷನ್ ಬಾಜು ಕುಂತಾವನ.
हो, ಯಾರು ಕುಂತಾರ್ರಿ? ಅನ್ನಾರಿ ಅನ್ನಾರಿ ನಮ್ಮ ಅನ್ನಾರ.
ಹಲೋ, ಹಾ ಹೇಳ್ರಿ.
हाँ नहीं वा, ये कच्चा है तो मैं क्यों करने का? कच्चा है ते जाता क्या काटन के
जाता नको नको, मट्टी नहीं ना होता तो कच्चा रंजे जरा चलता जरा.
काटती तो तू बाहर.
नको नको, मग काढ काय करणे वाले काढायचे बी वेस्टेज होता वहाँ पर.
हाँ वह भी बच्चे सुद्धा ऐसा चाहिए होता बाबा, क्या नहीं होता. हम्म ನೋಡಿ काढून घ्यावा ये.
कच्चा काट करक मावा.
रोज बोली मैं पर तको कर बोला है.
कच्चा काट को किनारा रखो.
ला.
ये होता है ऊपर काट बाल्टी ये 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 उल्टा ये उल्टा ये ठहरा है.
हाँ, रहने रहने ला.
ये ये रखना लगा कर.
रखो छोड़ इसमें रख. मैं बोली थी उनको नहीं कट कर तो कौन
ये पेंडा बंद होता लेको बंद कर.
हाँ, मैं बोली थी उनको ये कट वही थी नहीं कर को.
नहीं, ये उधर किनारे
ला, इसके ऊपर रख पे.
पेंडा बनना है.
हाँ.
चिल्ला पिल्ली नको.
हो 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 हो, अल्लाह. चलो इतनी ला. हम्म. अल्लाह. हाँ. अल्लाह.
ಹ್ಮ್ ಭಾಳ ಇಲ್ಲ ಹೇಳ್ರಿ ಅದು, ಸ್ವಲ್ಪ ಸ್ವಲ್ಪ ಆಮೇಲೆ ನೋಡೋದು ಬಿಡ್ರಿ. ಇದು ನೀರು ಹಾಸಿದ್ದಕ್ಕೆ ಮಣ್ಣು ಆಗೈತ್ರಿ ಇದು. ಹಿಂಗಾಗಿ ಅಲ್ಲೇ ಗೋಧಿ ತುಂಬ ಎಲ್ಲ ಮಣ್ಣು ಬೀಳಾಕ್ತಂತ, ಹಿಂಗಾಗಿ ಮಣ್ಣು ಜಾಡ್ಸಿ ಕೊಡಂತ ಹೇಳತ್ತಾರಲ್ಲಿ. ಮಣ್ಣು ಜಾಡ್ಸಿ ಕೊಡಂತ ಹೇಳಾಕುಂತಾರ ನಮ್ಮ ಅಣ್ಣಾರು. ಇದೆಲ್ಲ ಚಲೋನೇ ಐತ್ ನೋಡ್ರಿ ಇದು. ಇತ್ತಾಗಿಂದ ಇದೆಲ್ಲ ಚಲೋ ಐತ್ ನೋಡ್ರಿ ಇದು, ಕೊಟ್ಬಿಡ್ರಿ ಇದು.
ಏನ್ ಸಾಕೇನ್ ಏನ್ ಬಂದ್ ಹಿಂಗ್ಯಾಕದು?
ಹಸಿರು ಹಾಕಿದಕ್ಕೆ ಹಂಗ ಆಗತ್ತೈತ್ರಿ ಅದು, ಹಸಿದಕ್ಕ.
ಇದ್ರ ಪ್ಯಾಂಟ್ ರೀ ಕಟ್ಟದು ಒಳಗಿಂದ ಹಸಿ ಐತ್ರಿ, ಅದು ಹೊಲಿಗೆ ಇಲ್ಲ.
ಅದ ಅದ
ನೀರ್ ಜಾತದ ಅದ.
ಇದು. ಹಾಂ, ಇದು ಹಸಿದನ್ ಇದು, ಹೌದಿಲ್ಲ?
ಹ್ಞೂ ರೀ.
ಇಲ್ಲ ಅಲ್ರಿ ನನಗೆ.
ಎದಕ್ಕೆ ಬಂದಾತ್ ನೋಡ್ರಿ ತಡಿ.
ಏ ಚಲೋ ಕಾಣಕತ್ ನೋಡಿ ಸರಿಯಾಗಿ ಓದಿ. ಏ ಚಾರ್ ಹಾಕಾದ್ವಿ.
ಬರ್ದಿಲ್ಲ ನಮ್ಮ
ಇವ ನಾ ಇಲ್ಲ ಕೂತಿರೋ ಸರಿ ಕೊಡು. ಕೊಡುವ ನನ್ನ ಕಾಲು ನುಸಕತ್ತಾವ ಇವತ್ತು ಹೊತ್ತು ಹೊತ್ತು ಅಡ್ಡಾಡಿ ತುಂಬ ಅಡ್ಡಾಡಿ.
ಎದಕ್ಕೆ ಬಂದಾತಂತ್ರಿ ಅದು?
ಏನಾರ
ಮೊನ್ನೆ ಹೆಂಡತಿ ಇದ್ದಿದ್ದು ಓಟ್ ನೋಡಿ ಸಿಕ್ಕೊಂಡ್ಬಿಡಾಕತೈತಿ.
ಹೊಯ್ನೆ ಮಟ್ಟಿ ಕುಬಿ.
ಹ್ಞೂ.
ಓ ಹೋ ಹೋ, ಹಸಿ ಇದ್ರೂ ಇದಾಗತ್ತ, ಮಣ್ಣು ಇದ್ರು ಆಗತ್ತಲ್ಲ ಬ.
ಹಾಂ, ಮೊನ್ನೆ ಇದ್ದಿದ್ದು ಬಡದ್ ಕೊಡಂತೇಳಿ ಮೊನ್ನಿಂದ ಹಂಗೆ ಕೊಟ್ರ ಅವ್ರು.
ಬಡ್ದಾರ ಅವರು, ಬಡ್ಯಾಕ ಕುಂತಾರಲ್ಲ.
ಹೊರಮುಳ್ಬೇಕಟ್ರಿ.
ಇಲ್ಲಿ ಬಾ, ಪೈಲ ಪೈಲ ಡಾಲಿ ಸಚಿಂಗಲ್ಲೇ.
ನೀರ್ ಕೊಡ ಮೊದ್ಲಕ ಮತ್ತ
ಇಲ್ರಿ, ಮೊದ್ಲೇಕಿನ ಒಂದ್ ಎರಡು ಮೂರು ಪೆಂಡಿ ಬಿದ್ದಿದ್ವಾಡ್ರಿ ಅವು.
ಅಲ್ರಿ, ನೋಡಿ ನಮ್ಗೆ ಹೆಂಗ ಅಂತಾರ.
ಇಲ್ಲ, ಮೊದ್ಲೇಕಿನ ಒಂದ್ ಎರಡು ಮೂರು ಪೆಂಡಿ ಅದ.
ಸಲ ಉಕ್ಕಿ ಬಿಡ್ದಿವ್ರಿ ಇದನ್ನ.
ಇಲ್ಲ, ಮೊದ್ಲು ಒಗ್ದಿದ್ದು, ಮೊದ್ಲು ನಾನೊಂದು ಇಷ್ಟು ಒಗ್ದಿದ್ದೆ, ಹಂಗ ತೊಗೊಂಡೋಗಿ ಒಗ್ದಿದ್ನೆ.
ನಮ್ಗೆ ಹೇಳೋದು
ಈ ಗಿಡ ಮಾಡ್ಕೋರಿ, ಎಲ್ಲಾರು ನೀರ್ ಕುಡಿಯಕ್ ಬರ್ತಾರ. ಮತ್ ನೀರ್ ಕುಡಿಯಾಕ ಅಲ್ರಿ, ಮತ್ ನೀರ್ ಕುಡಿಯಾಕತ್ರ ನೋಡ್ರಿ ಅಂತ ಹೇಳಿ ಚಲೋ ಮಾಡ್ರಿ.
ಚಲೋನ ಐತದ. ಈಗ ಮತ್ತೆ ಬಂದ್ ಮಾಡ್ತೀನಿ ನೋಡು. ಚಲೋನ ಐತಿ ಇದು. ಈಗ ಜಗತ್ತಿನ ಮಂದಿ ಹೇಳತ್ತಾರ ನೋಡ್ದ, ಲೈವ್ ಲೈವ್ ಅಂತಾರೆ ಇದಕ್ಕೆ.
ಲೈ ಈಗ ಚಂದ ಬಂದ್ರ ಈಗ ಚಂದ ಬಂದ್ರ ಸಾಕ್ರಿ.
ನಾ ಚಂದ ಬಂದಿರಲ್ಲ.
ಲೈವ್ ಅಂತಾರ್ರಿ, ಲೈವ್ ಇದಕ್ಕೆ. ಒಬ್ಬರಲ್ಲ, ಇಡೀ ಜಗತ್ತಿನ ಮಂದಿ ನೋಡತ್ತಾರ ನಿಮ್ಗೆ. ಜಗತ್ತಿನ ಮಂದಿ ಅಂದ್ರೆ
ನಮ್ದ ಗ್ರೇಟ್, ನಿಮ್ಮ ಹೊಲಕ್ ಬಂದಿ ಅಂತ ಹೇಳಿ ತೋರ್ಸಾಕತ್ತೀರಿ, ಗ್ರೇಟ್ ನಮ್ದು.
ಓ ಚಲೋ ಐತಿ ಅದು.
ಚಲೋ ಐತೇನ್ರಿ ಅದು?
ಹಾಂ.
ಖಾರ ಚಂದ ನೀರು.
ಮಂದಿ ಏನ್ರಿ ಅವ್ರು? ಹೌದ್, ನಾ ಕಾಣ್ತೀವಿ ಬಿಡಲ್ಲಿ.
ಹ್ಮ್ ನಮ್ಮ ಅಂದ್ರೆ ಇಡೀ ಜಗತ್ತಂದ್ರೆ ಏನು, ನಮ್ಮ ಕರ್ನಾಟಕದೊಳಗೆ ಹಿಂಗೆ ಮಾಡ್ತಾರಂತ ನೋಡ್ತಾರ ಅವರು.
ಏ ತಾಗಂಗ ನೀರು.
ನಾವು ಅಲ್ಲಿ ಗಾಬಾಗಿ ನೋಡ್ತೀವ, ನಮ್ದು ಅವ್ರು ಗಾಬಾಗಿ ನೋಡ್ತಾರ ಅಷ್ಟೇ.
ಹಲೋ.
ಅತ್ತೆ ಚಲೋ ಆತ್ ನೋಡಿ.
ಹಚ್ಚಿಲ್ರಿ, ಅಪ್ಷನ್ ಹಚ್ಚಿದ್ಲ.